ಆ ಟೈಮಲ್ಲಿ ಅವಳಿಗೆ ಒಂದು ದೊಡ್ಡ ರಿಪೀಸ್ ಪಟ್ಟಿ ತಗೊಂಡು ಚೆನ್ನಾಗಿ ಹೊಡೆದು ಬಿಡ್ತಾನೆ. ಅವಳು ಅನ್ಕಾನ್ಸಿಯಸ್ ಆಗಿ ಬಿದ್ದು ಬಿಡ್ತಾಳೆ ಅವಳು. ಈ ಆಟೋದನ್ನು ಕಾಯ್ತಾ ಇದ್ದಾನೆ, ಇವರು ನೋಡ್ತಾ ಇದ್ದಾರೆ, ಇವನು ಬರೋದೇ ಇಲ್ಲ ಸುಮಾರು ಹೊತ್ತು. ಇವಳು ನೋಡಿದ್ರೆ ಪಾಪ ಆಟೋದಲ್ಲಿ ಸುಸ್ತಾಗಿ ಹಂಗೆ ಸತ್ತೋಗಿರ್ತಾಳೆ ಇವಳು. ದೊಡ್ಡ ದೊಡ್ಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಇಬ್ಬರು ಮೂರು ಜನ ಐವೋ ಅಸಿಸ್ಟೆಂಟ್ಗೆ ಒಬ್ಬರು ಅಸಿಸ್ಟೆಂಟ್ ಇರ್ತಾರೆ. ಅವನು ಅದನ್ನು ಕಳಿಸ್ದಾಗ ಏನು ಮಾಡಿದ್ದಾನೆ, ನನ್ನ ಹತ್ರ ಸೈನ್ ಹಾಕ್ಸ್ಬಿಟ್ಟಿದ್ದಾನೆ. ಎಲ್ಲರೆದುರು ನನಗೆ ಅವಮಾನ ಆಗ್ತಾಯಿತ್ತು. ಆಮೇಲೆ ನನಗೇನು ಮಾತಾಡೋಕ್ಕೆ ಭಯನೇ ಬರ್ತಾಯಿಲ್ಲ. ಸಾರಿ ಸರ್ ಅಂತ ಅಂದ್ಬಿಟ್ಟೆ. ಅಲ್ಲೇ ಸ್ವಲ್ಪ ಕಣ್ಣೀರು ಬಟ್ಟಾಡೋಕ್ಕೆ ಶುರು ಆಗ್ಬಿಡ್ತು.
ಹೌದಾ?
ಸಸ್ಪೆಂಡ್ ಯಾಕೆ ಆಗಿರ್ತೀನಿ ಅಂತಂದರೆ, ಅದೇ ಸಿದ್ದರಾಮಯ್ಯನ ಮೇಲೆ ಎಫ್ ಐ ಆರ್ ಆಗ್ತೀನಿ ಅನ್ನೋ ಕಾರಣಕ್ಕೆ. ಆವಾಗ ಅದೇ ತಾನೇ ಸಿ ಎಮ್ ಆಗಿರ್ತಾರೆ. ಸಿ ಎಮ್ ಆಗಿ ಬಂದು ಐದು ದಿವಸಕ್ಕೆ ನನ್ನ ಫಸ್ಟು ಸಸ್ಪೆಂಡ್ ಮಾಡ್ತಾರೆ.
ಮುಂಚೆ ಹೇಳಿದ ಕೇಸಲ್ಲಿ ಯಾರು ಆರೋಪಿ ಇದ್ದಾನೆ ಅವನು ಅಫ್ಲೂಯೆಂಟ್ ಕ್ಲಾಸಿಗೆ ಸಂಬಂಧಪಟ್ಟವನು, ಅಂದರೆ ಶ್ರೀಮಂತ ಅಧಿಕಾರ. ಇವನು ಒಬ್ಬ ಐಸ್ ಕ್ರೀಮ್ ಮಾರೋನು. ಇದು ಕೂಡ ಮ್ಯಾಟರ್ ಆಗುತ್ತಾ ಸರ್? ಆಫೀಸರ್ ಈ ಕಾರ್ಯಕ್ರಮದ ಪ್ರಾಯೋಜಕರು C A Dayanand Bongale stock market training institute. ಕಲಿಕೆ ಇದ್ದಲ್ಲಿ ಗಳಿಕೆ. ಸ್ಟಾಕ್ ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. Officer ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಜಿ ಎನ್ ಮೋಹನ್ ಇದ್ದಾರೆ, ನಿವೃತ್ತ ಡಿವೈಎಸ್ಪಿ, mysuru ಇನಲ್ಲಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದಂಥವರು. ಕಳೆದ ಸಂಚಿಕೆಯಲ್ಲಿ ನಾವು ಹಾಗೆ ಗಂಡ ಹೆಂಡತಿ ಸಂಬಂಧ ಸಂಬಂಧಪಟ್ಟಂತೆ ಒಂದು ಮರ್ಡರ್ ಆಗಿದ್ದು ಮತ್ತು ಗಂಡ ಅಕ್ವಿಟ್ ಆಗಿದ್ರ ಬಗ್ಗೆ ಕೇಳಿದ್ವಿ. ಸೊ ಅಕ್ವಿಟ್ ಆಗಿರೋಕ್ಕೆ ಏನು ಕಾರಣಗಳನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರಲ್ಲಿ ಸಾಕಷ್ಟು ಜನರ ಪಾತ್ರ, ಸಾಕಷ್ಟು ಜನರ ಒಂದು ಡಿಸ್ಕ್ರಿಷನರಿ ಪವರ್, ಅಂದರೆ ಅವರ ಸ್ವ ಇಚ್ಛೆ, ಅದೆಲ್ಲ ಮ್ಯಾಟರ್ ಆಗುತ್ತೆ. ಬಟ್ ಒಬ್ಬ ಪೊಲೀಸ್ ಆಫೀಸರ್ಗೆ ಅದನ್ನು ಆ್ಯಕ್ಚುಲಿ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ, ಕನ್ವಿಕ್ಟ್ ಆಗದೆ ಇರೋದು. ಸೊ ಬಟ್ ನಾನು ಈ ಕೇಳೋದು, ಕನ್ವಿಕ್ಟ್ ಮಾಡಿ ಮಾಡಿರುವಂಥ ಪ್ರಸಂಗ ಯಾವುದಾದ್ರು ಇದೆಯಾ, ಶಿಕ್ಷೆ ಆಗಿರೋಂಥದ್ದು?
ಖಂಡಿತ ಇದೆ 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 ಖಂಡಿತ ಇದೆ.
ಓಕೆ,
ನಾನು ನಜರ್ಬಾದ್ ಠಾಣೆಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೊಂದರಿಂದ ಹನ್ನೆ ಹದಿಮೂರರ ತನಕ ಇರ್ತೀನಿ. ಎರಡೂವರೆ ವರ್ಷ ಅಲ್ಲಿ ನಾನು ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡ್ತಾಯಿರ್ತೀನಿ.
ಎರಡು ಸಾವಿರದ ಎರಡು ಸಾವಿರದ ಹನ್ನೊಂದರಿಂದ
ಎರಡು ಸಾವಿರದ ಹನ್ನೊಂದರಿಂದ ಎರಡು ಸಾವಿರದ ಹನ್ನೊಂದು ಮೇ ಜೂನಿಂದ ಎರಡು ಸಾವಿರದ ಹದಿಮೂರು ಮೇವರೆಗೂ ಕೂಡ ತ್ರೀ ಇಯರ್ಸ್ ನಾನಲ್ಲಿ ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡ್ತಿದ್ದಾಗ ಅಲ್ಲೇ ಒಂದು ಗಿರಿಯಾಬಾವಿ ಪಾಳ್ಯ ಅಂತಿದೆ, ಗಿರಿಯಾಬೋವಿ ಪಾಳ್ಯ ಅಂತೇಳಿ, ಗಿರಿಯಾಬೋವಿ ಪಾಳ್ಯ ಅಂತಿದೆ.
ಗಿರಿಯ ಬಾ ಗಿರಿಯ ಬೋ ಗಿರಿಯ ಬೋರ್ಡ್ ಹ್ಞೂ
ಅಲ್ಲಿ ಪಾಪ ಒಂದು ಬಡ ಹೆಣ್ಮಗಳು ಅವಳು, ಸುಮಾ ಅಂತೇಳಿ. ಅವರು ಆ್ಯಕ್ಚುಲಿ ಆಕೆ ಮೂಲ ಗಾಂಧಿನಗರದಲ್ಲಿ ಇರ್ತಾರೆ. ಅವರು ತಂದೆ ತಾಯಿ ಜೊತೆ ವಾಸ ಮಾಡ್ಕೊಂಡಿರ್ತಾರೆ. ಆಕೆನ ಅಲ್ಲಿ ಬಿದಿರುಂಡಿ ಗ್ರಾಮ ಅಂತ ಕೊಟ್ಟಿರುತ್ತೆ, ಮದುವೆಗೆ ಮಾಡಿರುತ್ತೆ. ಅಲ್ಲಿ ಒಂದು ನಾಲ್ಕು ವರ್ಷ ಇರ್ತಾಳೆ. ಅಲ್ಲಿಂದ ವಾಪಸ್ ಬಂದ್ಬಿಟ್ಟಿರ್ತಾಳೆ, ಗಂಡನ ಮನೆಗೆ ಹೋಗಲ್ಲ.
ಹ್ಞೂ
ಒಂದು ಹೆಣ್ಮಗುನು ಕೂಡ ಮದುವೆ ಆಗಿದೆ, ಒಂದು ಹೆಣ್ಮಗು ಕೂಡ ಆಗಿರುತ್ತೆ, ನಿಖಿತಾ ಅಂತೇಳಿ ಹುಡುಗಿ ಮಗು ಹೆಸರದು.
ಆಗಿರುತ್ತೆ.
ಸರಿ, ಆಗಿದ್ದ ಗಾಂಧಿನಗರಲ್ಲಿದ್ದಾಗ ಅವಳಿಗೆ ಅಲ್ಲಿ ಒಬ್ಬ ಐಸ್ ಕ್ರೀಮ್ ಮಾರ್ತಕ್ಕಂಥ ಒಬ್ಬ ಅಜಯ್ ಅನ್ನೋ ಹುಡುಗ ಪರಿಚಯ ಆಗ್ತಾನೆ ಅವಳಿಗೆ.
ಎಲ್ಲಿ? ಗಂಡನ ಮನೇಲಿ, ಗಂಧ ಗಾಂಧಿನಗರದಲ್ಲಿ.
ಗಾಂಧಿನಗರದಲ್ಲಿ ಗಾಂಧಿನಗರದಲ್ಲಿ ಅಜಯ್ ಅನ್ನೋ ಹುಡುಗ ಪರಿಚಯ ಆಗ್ತಾನೆ. ತಂದೆ ತಾಯಿ ಮನೇಲಿದ್ದಾಗಲೇ ಆಗ್ತದೆ ಅದು.
ಓಕೆ ಓಕೆ ಹಾಂ
ಸರಿ, ಅವ ಅವನ ಜೊತೆಲೆ ಒಡನಾಟ ಜಾಸ್ತಿ ಆಗ್ತದೆ ಅವಳಿಗೆ, ಅಜಯ್ ಅನ್ನೋ ಹುಡುಗನ ಜೊತೆಲೆ ಒಡನಾಟ ಜಾಸ್ತಿ ಆಗ್ತದೆ. ಆ್ಯಕ್ಚುಲಿ ಆಕೆಯ ಸುಮಾಳ ತಂದೆ ತಾಯಿ ಕೂಡ ಹೇಳ್ತಾರೆ, ಬೇಡ ನೀನು ಇದೆಲ್ಲ ಮಾಡಬೇಡ, ತಪ್ಪಾಗ್ತದೆ, ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬೇಡ ನೀನು ಅಂತ ಹೇಳಿದ್ರೆ ಕೇಳಲ್ಲ ಇವಳು. ಅವನ ಜ ಮನೆ ಅವನ ಮನೆಗೆ ಹೋಗೋದು ಇಲ್ಲ, ಅವನೇ ಮನೆಗೆ ಕರ್ಕೊಂಬಂದಿರೋದಿಲ್ಲ. ಅವಾಗ ತಂದೆ ತಾಯಿ ಬೇಸತ್ತೆ ಏನು ಮಾಡ್ತಾರೆ, ಹೊರಗಡೆ ಬೇರೆ ಕಡೆ ಹೊರಟೋಯ್ತಾರೆ ಮನೆ ಮಾಡ್ಕೊಂಬಿಟ್ಟು. ಬೇರೆ ಕಡೆ ಹೋದಾಗ ಇವ್ರೇನು ಮಾಡ್ತಾನೆ, ಈ ಅಜಯನನ್ನು ತೊಗೊಂಡ್ಬಿಟ್ಟು ಈ ಗಿರಿಯಾಬೋವಿ ಪಾಳ್ಯಕ್ಕೆ ಕರ್ಕೊಂಬಂದ್ಬಿಟ್ಟು ವಾಸಿಗೆ ಒಂದು ಸಣ್ಣ ಮನೆ ಮಾಡ್ತಾನೆ. ಒಂದೇ ರೂಮ್, ಒಂದಿಷ್ಟು ಅಗಲ ಆಗ್ತಾನೆ, ಟೆನ್ ಬೈ ಟೆನ್ ಇರ್ತದೆ. ಅಲ್ಲೇ ಒಂದು ಕಿಚನ್ ಇರ್ತದೆ, ಹೊರಗಡೆ ಒಂದು ಬಾತ್ರೂಮ್ ಟೈಪ್ ಇರ್ತದೆ. ಆ ಮಗು ಜೊತೆಲಿ ಬಂದು ವಾಸ ಇರ್ತಾರೆ. ಡೈಲಿ ಒಂದು ಬೆಳಿಗ್ಗೆ ಐಸ್ ಕ್ರೀಮ್ ಮಾರ್ಲಿಕ್ಕೆ ಹೋಗ್ತಾನೆ. ಇವಳು ಮನೇಲೇ ಇರ್ತೀನಿ ಅಂತೇಳಿ ಇರ್ತಾಳೆ, ಕೆಲಸ ಪುಟ್ಟ ಸಣ್ಣ ಪುಟ್ಟ.
ಅಲ್ಲ ಸರ್, ಈಗ ನೀವು ಅಂದರೆ ಮತ್ತೆ ವಾಪಸ್ ಗಂಡನ ಮಣ್ಣನ ಊರಿಗೆ ಹೋದ್ರಿ ಇವರು?
ಇಲ್ಲ,
ಹಾಂ, ಗಿರಿಯಬ್ಬ ಪಾಳ್ಯ ಅಂದರೆ ಅದು ಯಾರು?
ಗಿರಿಯಾಬೋವಿ ಪಾಳ್ಯ ನಮ್ಮ ನಜರ್ಬಾದ್ ವ್ಯಾಪ್ತಿನಲ್ಲಿ ಇರ್ತದೆ, mysuru ಸಿಟಿನಲ್ಲಿ, ಬಿದರಬಂಡಿ.
ಗಂಡನ ಊರು ಯಾವುದು? ವಜ್ರ ಬೇರೆ ಸರ್. ಗಿರಿಯ ಬೋವಿ ಪಾಳ್ಯಕ್ಕೆ ಬಂದು ಅವ್ರು ಸೆಟ್ಲ್ ಆಗ್ತಾರೆ ಸರ್.
ಗಾಂಧಿನಗರದಲ್ಲಿ ಅವಳಿಗೆ ಫಸ್ಟು ಅವಳಿಗೆ ಮದುವೆನ ಬಿದರಬಂಡಿ ಗ್ರಾಮಕ್ಕೆ ಮಾಡ್ತಾರೆ.
ಸರ್, ಅಲ್ಲಿ ಗಂಡನ ಮನೆಯಿಂದ ಯಾಕೆ ವಾಪಸ್ ಬಂದಿರ್ತಾರೆ ಮತ್ತೆ ಯಾಕೆ ಸರ್?
ನಾಲ್ಕು ವರ್ಷದಿಂದ ಇದ್ದು ವಾಪಸ್ ಬಂದುಬಿಡ್ತಾಳೆ. ಸೇಮ್ ಗಂಡನ ಜೊತೆ ಏನೋ ಹೊಂದಾಣಿಕೆ ಇಲ್ಲ ಅಂತೇಳಿ ವಾಪಸ್ ತಂದೆ ಬಂದು ತಂದೆ ತಾಯಿ ಜೊತೆಲಿ ವಾಪಸ್ ವಾಸ ಇರ್ತಾಳೆ.
ಹೊಂದಾಣಿಕೆ ಅಲ್ಲ, ಅವನು ಕೂಡ ಬಂದು ವಾಪಸ್ ಮತ್ತೆ ಇವಳನ್ನ ಕರ್ ಗಂಡ ಬಂದು ಇವಳನ್ನ ವಾಪಸ್ ಕರ್ಕೊಂಡೋಗೋ ಪ್ರಯತ್ನ ಮಾಡಿರಲ್ಲ ಅವನು ಬಿಡ ಅಂದರೆ ಓಕೆ, ಆಯಿತು, ಓಕೆ ಸರ್.
ಕರ್ಕೊಂಡೋಗಿ ಬಂದೇ ಇಲ್ಲ ಅವನು. ಆಮೇಲೆ ಬರ್ತಾನೆ, ಆಮೇಲೆ ಬರ್ತಾನೆ, ಆಮೇಲೆ ಬರ್ತೀನಿ, ಆಮೇಲೆ ಬರ್ತಾನೆ ಅವನು. ಇವನು ಅಜಯ್ ಅಂತ ಹುಡುಗ ಏನು ಈಗ ಎರಡನೇ ಸರಿ ಅವಳನ್ನ ಇಟ್ಕೊಂಡಿದ್ದ, ಅವನು ಐಸ್ ಕ್ರೀಮ್ ಮಾರಲಿಕ್ಕೆ ಪದೇ ಪದೇ ಹೊರಗಡೆ ಹೋಗೋದು, ಡೈಲಿ ಸಂಜೆ ಬರೋದು, ಈ ಥರ ಮಾಡ್ತಾನೆ. ಇವಳು ಅಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇರ್ತಾಳೆ. ಎಷ್ಟೋ ಸಾರಿ ಇವಳು ಕೂಡ ಲೇಟ್ ನೈಟ್ ಬರೋದು ಎಲ್ಲ ಮಾಡ್ತಾ ಇರ್ತಾಳೆ. ಮಗು ಮನೇಲಿರ್ತದೆ. ಸುಮಾರು ಸಾರಿ ಇವನು ಯಾಕೆ ಹೋಯ್ತೀಯ, ಯಾರನ್ನ ಇಟ್ಕೊಂಡಿದ್ದೀಯ ನೀನು, ಯಾರ ಜೊತೆ ಹೋಗಿದ್ದೀಯ ಅಂತೇಳಿ ಇದೇ ರೀತಿ ಕ್ವಶನ್ ಮಾಡಿ ಗಲಾಟೆ ಮಾಡಿ ಹೊಡೆದು ಎಲ್ಲ ಮಾಡಿರ್ತಾನೆ.
ಇಲ್ಲಿ ಜಗಳ ಶುರು ಆಗುತ್ತೆ. ಹ್ಞೂ ಹ್ಞೂ
ಸೊ ಹಂಗೆ ಒಂದು ಫೈನ್ ಡೇ ಏನು ಮಾಡ್ತಾನೆ ಅವನು, ಒಂದು ದಿವಸ ಎರಡು ಸಾವಿರದ ಎರಡು ಬಹುಶಃ ಮಾರ್ಚ್ ಅಥವಾ ಏನು ಇರಬೇಕು ಅಂತ ಕಾಣಿಸ್ತಾ ಆ ಟೈಮಲ್ಲಿ. ಆ ಟೈಮಲ್ಲಿ ಅವಳಿಗೆ ಒಂದು ದೊಡ್ಡ ರಿಪೀಸ್ ಪಟ್ಟಿ ತಗೊಂಡು ಚೆನ್ನಾಗಿ ಹೊಡೆದು ಬಿಡ್ತಾನೆ. ಅವಳು ಅನ್ಕಾನ್ಸಿಯಸ್ ಆಗಿ ಬಿದ್ದು ಬಿಡ್ತಾಳೆ. ಅವಳು ಬಿದ್ದವಳ ಇವನು ಏನು ಮಾಡ್ತಾನೆ, ಇಮಿಡಿಯೇಟ್ ಆಟೋ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲಿ ಒಂದು ಸಿದ್ಧಾರ್ಥಲ್ಲಿ ಮೈನ್ ರೋಡಲ್ಲಿ nursing home, Mahadeva nursing Mahadeshwara nursing home ಅಂತ ಇರುತ್ತೆ. ಆ ಮಹದೇಶ್ವರ ನರ್ಸಿಂಗ್ ಹೋಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮೂರು ಸಾವಿರ ರೂಪಾಯಿ ಕಟ್ಟಬೇಕು ಅಂದರೆ ಕಟ್ಟಕ್ಕೆ ದುಡ್ಡಿಲ್ದೇ ವಾಪಸ್ ಕರ್ಕೊಂಬರ್ತಾನೆ. ವಾಪಸ್ ಕರ್ಕೊಂಬರ್ಬೇಕಾದ್ರೆ ಪಕ್ಕದ ಮನೆಯವ್ರು ಇರ್ತಾರಲ್ಲ ಅವರು, ಅವರು ಸಾಯಂಕಾಲ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಅದು ಒಂದು ಐದೂವರೆ ಆರು ಗಂಟೆ ಬಹುಶಃ ಅದು ಟೈಮ್ ಅಂತ ಕಾಣಿಸ್ತದೆ. ಇವರು ವಾಕ್ ಹೋಗ್ಲಿಕ್ಕೇನೋ ಹೋಗ್ತಾ ಇರ್ತಾರೆ. ಸಾವಿತ್ರಮ್ಮ ಅಂತ ಆಕೆ ಹೆಸರು ಅಂತ ಕಾಣಿಸ್ತದೆ, ಸಾವಿತ್ರಮ್ಮ ಅಂತೇಳಿ. ಯಾಕಪ್ಪ ಅಜಯ್ ಏನಾಯಿತು ಏನು ಅಂತ ಕೇಳಿದಾಗ, ಇಲ್ಲ ಹುಷಾರಿಲ್ಲ ಬಂದೆ, ಅದು ಇದು ಮಾಡಬೇಕು ಸ್ವಲ್ಪ ಅಂದ್ಬಿಟ್ಟು ಆಟೋಗೆ ದುಡ್ಡು ಆಟೋ ಕೊಡೋಕ್ಕೂ ದುಡ್ಡಿಲ್ಲ ಅವನ ಹತ್ರ. ವಾಪಸ್ ಕರ್ಕೊಂಬಂದಾಗ ಆಟೋ ಅದೇ ಯಾವ ಆಟೋದಲ್ಲಿ ಕರ್ಕೊಂಡು ವಾಪಸ್ ಬರ್ತಾನೆ. ಅದು ಆಟೋಗೆ ದುಡ್ಡು ಕೊಡ್ಬೇಕು ಕೊಡಿ ಅಂತ ಹೇಳಿದ್ರು. ಇವಳು ಇಳಿಸ್ಕೊಂಡು ಮನೆಗೆ ಬಿಟ್ಟು ಹೋಗೋಕೆ ಪ್ಲ್ಯಾನ್ ಇರ್ಬೋದು ಬಹುಶಃ ಒಂದು. ಸರಿ ಅವರು ಇಲ್ಲಪ್ಪ ನೀನು ನೆನ್ನೆ ಕೇಳಿದ್ರೆ ಕೊಡ್ತೀವಿ, ಈಗ ಆಟೋಗೆ ದುಡ್ಡಿಲ್ಲ ನಮ್ಮ ಹತ್ರ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಒಂದು ನಿಮಿಷ ಇಲ್ಲೇ ಇರಿ ದುಡ್ಡು ತೊಗೊಂಬತ್ತೀನಿ ಅಂತ ಹೊರಟ್ಬಿಡ್ತಾನೆ ಅಲ್ಲಿಂದ. ಈ ಮನೆಗೆ ಬರಲ್ಲ, ಈ ವಾಸದ ಮನೆ ಇಲ್ಲ, ಆ ಮನೇಲಿ ಇದೆ ದುಡ್ಡು ತೊಗೊಂಬತ್ತೀನಿ ಅಂದ್ಬಿಟ್ಟು. ಈ ಆಟೋದನ್ನು ಕಾಯ್ತಾ ಇದ್ದಾನೆ, ಇವರು ನೋಡ್ತಾ ಇದ್ದಾರೆ, ಇವನು ಬರೋದೇ ಇಲ್ಲ ಸುಮಾರು ಹೊತ್ತು. ಇವಳು ನೋಡಿದ್ರೆ ಪಾಪ ಆಟೋದಲ್ಲಿ ಸುಸ್ತಾಗಿ ಹಂಗೆ ಸತ್ತೋಗಿರ್ತಾಳೆ ಇವಳು.
ಹ್ಞೂ ಹ್ಞೂ
ಸತ್ತೋಗಿದ್ದಾಗ ಏನು ಮಾಡ್ತಾರೆ, ಪಾಪ ಆಟೋದನ್ನು ಎಲ್ಲ ಸೇರಿ ಆಮೇಲೆ ಸೇರಿ ಮನೆಗೆ ತಂದು ಮಲಗಿಸ್ತಾರೆ. ಮಲಗಿಸಿದಾಗ ಆಮೇಲೆ ನಮಗೆ ಇಂಟಿಮೇಷನ್ ಬರ್ತದೆ, ಸಸ್ಪೆಕ್ಟಿಂಗ್ ನಾವು ಏನಾರು ಯಾವುದೇ ಸಾವುಗಳು ಸಸ್ಪೆಕ್ಟಿಂಗ್ ಅಂತ ಕಂಪ್ಲೇಂಟ್ಗಳು ಯಾರಾದರೂ ಕೊಟ್ಟರೆ ನಾವು one seventy four clause three ಅಂತೇಳಿ ಒಂದು ಸೆಕ್ಷನಲ್ಲಿ ಹಾಕ್ಬಿಡ್ತೀವಿ.
C R P C one seventy four clause three ಅಂತ ತಗೋತೀವಿ ಅವಾಗ. ಅದು ತೊಗೊಂಡು ಯು ಡಿ ಆರ್ ಮಾಡ್ತಕ್ಕಂಥದ್ದು ನಮ್ಮದು. ಅಂದರೆ ಅನ್ಯಾಚುರಲ್ ಡೆತ್ಗಳೇನಿರ್ತವೆ, ಅಂದರೆ ನೈಸರ್ಗಿಕವಾಗಿ ಸಾವಾಗಿದ್ದು ಬಿಟ್ಟು ಬೇರೆ ಯಾವುದೇ ರೀತಿಯಲ್ಲಿ ಸಾವುಗಳಾದರೂ ಕೂಡ ಅದನ್ನು ನಾವು ಯು ಡಿ ಆರ್ ಅಂತ ಮಾಡ್ತೀವಿ.
ಹ್ಞೂ ಓಕೆ.
ಲೈಕ್ ಪಾಯ್ಸನಿಂಗು, ಡ್ರೋನಿಂಗು, ಹ್ಯಾಂಗಿಂಗು ಇಂಥ ಕೇಸಸ್ ಎಲ್ಲ ಬರ್ತವೆ ಸುಮಾರು.
ಹ್ಞೂ
ಅಂಥವೆಲ್ಲ ಬಂದಾಗ ನಾವು ಒನ್ ಸೆವೆಂಟಿ ಫೋರಲ್ಲಿ ಮಾಡ್ತೀವಿ. ಅಂಥ ಸಾವುಗಳಿಗೆ ಎಲ್ಲ ಏನು ಮಾಡ್ತಾರೆ, ಸಸ್ಪೆಕ್ಟಿಂಗ್ ನೋಡ್ತಾರೆ. ಇಲ್ಲ ನನ್ನ ಮಗಳು ಆ ಥರ ನೇಣು ಹಾಕೊಂಡಿಲ್ಲ, ಚಾನ್ಸೇ ಇಲ್ಲ, ಏನೋ ಬೇರೆ ಹೊಡೆದಿರಬೇಕು, ಏನೋ ಆಗಿರಬೇಕು, ಯಾರೋ ನೇತಾಕಿರ್ಬೇಕು ಅಂತ ಒಂದು ಡೌಟ್ ಕೊಟ್ಟಾಗ ನಾವೊಂದು ಇನ್ವೆಸ್ಟಿಗೇಷನಲ್ಲಿ ಚೇಂಜ್ ಮಾಡ್ಕೊಳ್ಬೇಕು ಅಂತ one seventy four clause three ಅಂತ ಹೇಳಾಕೊಂಡು ಅದನ್ನು ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಮಾಡಿ, ತನಿಖೆಯಲ್ಲಿ ಏನಾದ್ರು ನಮಗೆ ಅದು ಅವ್ರು ಹೇಳಿದ ರೀತಿ ಸಸ್ಪೆಕ್ಟಿಂಗ್ ಪ್ರೂವ್ ಆದರೆ, ಇಲ್ಲ ಇದು ಮರ್ಡ್ರೇ ಆಗಿರೋದು ಅಂತಂದರೆ ನಾವು ಅದನ್ನು ನೆಕ್ಸ್ಟ್ ಸಿ ಐ ಪಿ ಸಿಗೆ ಕನ್ವರ್ಟ್ ಮಾಡ್ಕೊಳ್ತೀವಿ. ಒಂದು ರಿಪೋರ್ಟ್ ತಯಾರು ಮಾಡಿ ಕೋರ್ಟಿಗೆ ಕಳಿಸ್ಬಿಟ್ಟು ಬೇರೆ ಎಫ್ ಐ ಆರ್ ಮಾಡಿಕೊಂಡು ಅದನ್ನು ನಾವು ಕೋರ್ಟಿಗೆ ಕಳಿಸ್ಬಿಟ್ಟು ತನಿಖೆ ಮಾಡ್ತೀವಿ. ಸೊ ಇದನ್ನು ಕೂಡ ನಾವು ಒನ್ ಸೆವೆಂಟಿ ಫೋರ್ ಕ್ಲಾಸ್ ತ್ರೀನಲ್ಲೇ ಕೇಸ್ ರಿಜಿಸ್ಟರ್ ಮಾಡ್ಕೊಳ್ತೀವಿ ಸ್ಟಾರ್ಟಿಂಗಲ್ಲಿ. ಆಮೇಲೆ ನಮಗೆ ತನಿಖೆಯಲ್ಲಿ ಏನಾಗ್ತದೆ, ಮಗುನೂ ಹೇಳುತ್ತೆ, ಇಲ್ಲ ಹೊಡೆದಿದ್ದು ನಮ್ಮ ಅವರು ಹೊಡೆದ್ರು ನಮ್ಮ ಅಪ್ಪನಿಗೆ ಅಂತ ಹೇಳ್ಬಿಟ್ಟು ಯಾವ್ದು ಯಾವ್ದಾರು ಹೊಡೆದ್ರೆ ಇದೇ ರಿಪೀಸ್ ಪಟ್ಟಿ ಅಂತಲೂ ತೋರಿಸುತ್ತೆ. ಆಮೇಲೆ ನಾವು ಇಂಕ್ವೆಸ್ಟ್ ಎಲ್ಲ ಮಾಡಿ ಅದೆಲ್ಲ ಸೀಸ್ ಮಾಡ್ತೀವಿ, ಎಲ್ಲ ಬಾಡಿನ ಆಮೇಲೆ ಕಾ ಇದು ಮಾಡ್ತೀವಿ, ಬಾಡಿನ ಹಾಸ್ಪಿಟ್ಲಿಗೆ ಹಾಕ್ಬಿಟ್ಟಿರ್ತೀವಿ.
ಮಗು ಹ್ಞೂ
ಅಲ್ಲಿ ಇಂಕ್ವೆಸ್ಟ್ ಕೂಡ ಮಾಡ್ತೀವಿ, ಇಲ್ಲಿ ಸ್ಪಾಟ್ ಮಾಜಾರೆಲ್ಲ ಮಾಡ್ತೀವಿ. ಮಾಡಿ ದೊಣ್ಣೆನೂ ಕೂಡ ಆ ರಿಪೀಸ್ ಪಟ್ಟಿನೂ ಸೀಸ್ ಮಾಡ್ತೀವಿ ನಾವು. ಆ ಸೀಸ್ ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ ಅಂತಂದರೆ ಅದು ಎಷ್ಟು ಉದ್ದ ಇದೆ, ಎಷ್ಟು ಸುತ್ತಳತೆ ಇದೆ, ಎಷ್ಟು ಅಗಲ ಇದೆ ಅಂತೆಲ್ಲ ನಾವು ಅದನ್ನು ಒಂದು ನಮ್ಮ ಮಾಜಾರಲ್ಲಿ ಮೆನ್ಷನ್ ಮಾಡ್ಕೊಳ್ತೀವಿ.
ಓಕೆ ಹ್ಞೂ
ಮಾಜಾರಲ್ಲಿ ಮೆನ್ಷನ್ ಮಾಡಿಕೊಂಡು ನಮ್ಮ ಪ್ರಾಪರ್ ಪ್ರಾಪರ್ಟಿ ಫಾರಮ್ ಅಂತಿರ್ತದೆ, ಅದನ್ನು ಕೂಡ ನಾವು ಅದರಲ್ಲೂ ಕೂಡ ಎಂಟ್ರಿ ಮಾಡಿ ಅದನ್ನು ಕೋರ್ಟಿಗೆ ಕಳಿಸ್ತೀವಿ. ಒರಿಜಿನಲ್ಲು ಕೋರ್ಟಿಗೆ ಕಳಿಸ್ಬಿಡ್ತೀವಿ ಇಮಿಡಿಯೇಟಾಗಿ. ಅದೇ ರೀತಿ ಮಾಡಿ ಆದಮೇಲೆ ಅದನ್ನೆಲ್ಲ ಇನ್ಕ್ವೆಸ್ಟ್ ಎಲ್ಲ ಮಾಡಿದ್ಮೇಲೆ ಆಮೇಲೆ ಇವನ್ನ ಪತ್ತೆ ಮಾಡ್ತೀವಿ.
ಹ್ಞೂ
ಮಾಡಿದಾಗ ಇವನು ಕೂಡ ಒಪ್ಕೊಳ್ತಾನೆ, ಹೌದು ಸರ್ ನಾನು ಹಿಂಗಿತ್ತು ಹೊಡೆದ್ಬಿಟ್ಟೆ ನಾನು, ಅವತ್ತು ಲೇಟಾಗಿ ಬಂದಳು ಮನೆಗೆ, ಬಂದಾಗ ನಾನು ಕ್ವಶನ್ ಮಾಡಿದೆ, ಏನೇನೋ ಮಾತಾಡಿದ್ಲು, ಹೊಡೆದೆ ಅಂತ ಹೇಳಿದ್ರು, ಇವನು ಒಪ್ಕೊತಾನೆ.
ಒಪ್ಕೋತಾರೆ. ಹ್ಞೂ
ಸೊ ಅವನ್ನ ಕಸ್ಟಡಿ ಮಾಡಿ ಕಳಿಸ್ತೀವಿ. ಮಾಡಿ ಕಳಿಸ್ಬಿಟ್ಟು ತನಿಖೆ ಮಾಡ್ಬೇಕು. ತನಿಖೆ ಅಂತಲೇ ಏನು ಮಾಡ್ತೀವಿ, ಇದೇ ಪಟ್ಟಿನಲ್ಲಿ ಹೊಡೆದ್ರೆ ಇವಳು ಸಾಯೋ ಸಾಧ್ಯತೆ ಇದೆಯಾ ಅಂತೇಳಿ ನಾವು ಒಂದು ಕ್ವಶನ್ ಹಾಕಿ ಡಾಕ್ಟ್ರಿಗೂ ಕೂಡ ಒಂದು ರಿಕ್ವೆಸ್ಟ್ ಕಳಿಸಿ ಅಲಾಂಗ್ ವಿತ್ ಆ ಮೆಟೀರಿಯಲ್ ಸಮೇತ ಕಳಿಸ್ತೀವಿ ಡಾಕ್ಟ್ರುಗಳಿಗೆ. ಸೊ ಡಾಕ್ಟ್ರಿಗೆ ಕಳಿಸಿದಾಗ ಡಾಕ್ಟ್ರು ಕೂಡ ಅದನ್ನು ಬರೀತಾರೆ. ಅವರು ಕೂಡ ಏನು ಮಾಡ್ತಾರೆ, ಸುಮ್ಮನೆ ಏನೋ ಮಾಡ್ಬೋದು ಅಂತೇನು ಬರೆಯಲ್ಲ. ಅವರು ಕೂಡ ನಾವು ಕಳಿಸೋ ವಸ್ತುನ ನಮ್ಮ ಥರನೇ ಅಳತಾ ಅಳಿತಾರೆ. ಅವರು ಕೂಡ ಅಳದು ಅಗಲ ಎಷ್ಟಿದೆ, ಹೈಟ್ ಲೆಂತ್ ಎಷ್ಟಿದೆ, ಸುತ್ತಳತೆ ಎಷ್ಟಿದೆ ಎಲ್ಲ ಬರೀತಾರೆ ಅವರು ಕೂಡ.
ಹ್ಞೂ
ಸೊ ಇಲ್ಲೇನಾಗಿದೆ, ನಮ್ಮ I O assistant ಅಂತೇನು ಹೇಳ್ತೀವಿ ನಾವು. I O assistant ಅಂದರೆ ನನಗೆ ನನ್ನ ಕೇಸ್ಗಳ ಬಗ್ಗೆ ತನಿಖೆ ಮಾಡಲಿಕ್ಕೆ ಸಹಾಯಕನಾಗಿರ್ತಾನೆ ಅವನು. ಸೈನ್ ಹಾಕೋದೆಲ್ಲ ನಾನೇ, ನಾವೇನು ಹೇಳ್ತೀವೋ ಅದೆಲ್ಲ ಬರೀತಾ ಇರ್ತಾರೆ.
ಹ್ಞೂ ಹ್ಞೂ
ಸೀಜಿಂಗ್ ಮಾಜರ್ ಮಾಡೋದು ನಾವು ಮಾಡ್ತೀವಿ, ಸವ ಮಾಜರು ಕೂಡ ಮಾಡಿರ್ತೀವಿ, ಬರೆಯೋದವರು, ಸೈನ್ ಹಾಕೋದು ನಾವು, ಎಲ್ಲ ನಮ್ಮ ಕಣ್ಮುಂದೆನೇ ಎಲ್ಲ ನಡೆದಿರುತ್ತೆ. ಆದರೆ ಅದನ್ನು ಆಫೀಸಲ್ಲಿ ವರ್ಕ್ ನಡೀತಿಲ್ಲ. ಈ ಡಾಕ್ಟ್ರ್ ಕಳಿಸ್ತಕ್ಕಂಥದ್ದು ರಿಫೀಸ್ ಪಟ್ಟಿನ ಏನು ಮಾಡ್ತಾನೆ, ನಮ್ಮಲ್ಲಿ ಒಂದು ರೂಮ್ ಇರ್ತದೆ, ಏನು ಸೀಸ್ ಮಾಡಿದ ಪ್ರಾಪರ್ಟಿಗಳೆಲ್ಲ ಒಂದು ರೂಮಲ್ಲಿ ಹಾಕ್ಬಿಟ್ಟಿರ್ತೀವಿ. ಇಯರ್ ವೈಸ್ ಜೋಡ್ಸೋರು ಜೋಡಿಸಿರ್ತಾರೆ, ಕೆಲವರು ಹಾಗಾಗಿ ಹಾಕಿರ್ತಾರೆ. ಸೊ ಆಗ ಹಾಕಿದ್ದಾಗ ಏನಾಗ್ತದೆ, ನಮ್ಮಲ್ಲಿ ಇವು ಮಹೇಶ್ ಅಂತ ಇರ್ಬೇಕು I think, ನಮ್ಮ ರೈಟ್ರ್ ಅಂತ ಕಾಣಿಸ್ತದೆ. ನಮ್ಮ ಅಸಿಸ್ಟೆಂಟ್ ರೈಟ್ರು, ನನ್ನ ಐಒ ಅಸಿಸ್ಟೆಂಟು ಒಬ್ಬ ಇರ್ತಾನೆ, ಪುಟ್ಟನಂಜಪ್ಪ ಅಂತ ಒಬ್ಬ ಇರ್ತಾನೆ, ಅವನು ಅವನಿಗೆ ಅಸಿಸ್ಟೆಂಟ್ ಒಬ್ಬ ಇರ್ತಾನೆ. ಯಾಕೆಂದರೆ ಬೇಕಾಗ್ತದೆ ಅವನು. ಯಾಕೆಂದರೆ ಇವೆಲ್ಲ ಮೆಟೀರಿಯಲ್ ಸೀಸ್ ಮಾಡೋದು, ಸಣ್ಣ ಪುಟ್ಟ ವರ್ಕ್ ಮಾಡೋದು, ಬರೆಯೋದು, ಇವನೇ ಬರೆಯೋಕ್ಕಾಗಲ್ಲ, ಎಲ್ಲನೇ ಅವ್ರ ಹತ್ರ ಬರ್ಸ್ಬೇಕಾಗ್ತದೆ, ಎಲ್ಲ ಅವಶ್ಯಕತೆ ಇರ್ತದೆ. ದೊಡ್ಡ ದೊಡ್ಡ ಪೊಲೀಸ್ ಸ್ಟೇಷನ್ಗಳಲ್ಲಿ ಇಬ್ಬರು ಮೂರು ಜನ ಐಒ ಅಸಿಸ್ಟೆಂಟ್ಗೆ ಒಬ್ಬರು ಅಸಿಸ್ಟೆಂಟ್ ಇರ್ತಾರೆ. ಅವನು ಅದನ್ನು ಕಳಿಸ್ದಾಗ ಏನು ಮಾಡಿದ್ದಾನೆ, ನನ್ನ ಹತ್ರ ಸೈನ್ ಹಾಕ್ಸ್ಬಿಟ್ಟಿದ್ದಾನೆ. ಯಾವುದೋ ರಿಪೀಸ್ಬಿಟ್ಟು ನಾವೇನು ಸೀಸ್ ಮಾಡಿದ್ದೀವಿ ರಿಯಲ್ ಆಗಿ ಅದನ್ನು ಕಳಿಸಿಲ್ಲ ಅವನು, ಬೇರೆ ಕಳಿಸ್ಬಿಟ್ಟಿದ್ದಾನೆ.
ಯಾಕೆ ಹಂಗೆ ಮಾಡಿದ್ದಾನೆ?
ಏನು ಯಾವುದೂ ಸಿಕ್ಕಿಲ್ಲ, ತೆಗೆದೊಂದು ಕಳಿಸ್ಬಿಟ್ಟ ಅದ್ಲಾಗ. ಅವನಿಗೆ ಬಹುಶಃ ಹೊಸ್ದಾಗಿ ಅದೇ ತಾನೇ ಬಂದಿದ್ದ ಅನಿಸುತ್ತೆ, ಎರಡು ವರ್ಷ ಆಗಿತ್ತು ಬಂದು. ತನಿಖೆ ಅನ್ನೋದು ಅಷ್ಟು ಸುಲಭವಾಗಿ ಬರೋದಿಲ್ಲ, ಏಕಾಏಕಿ ಬರವಣಿಗೆ ಮಾಡಿಬಿಟ್ರೆ ಅಷ್ಟೇ ಬರೋಲ್ಲ ಅದು. ಪ್ರತಿ ಪ್ರಕರಣದಲ್ಲೂ ಪ್ರತಿ ಹಂತದಲ್ಲೂ ವಿಭಿನ್ನವಾಗಿರ್ತದೆ ಅದು. ಅದನ್ನು ನಾವು ಅರ್ಥ ಮಾಡ್ಕೊಂಡು ನಾವು ಮಾಡಿಸ್ಬೇಕಾಗ್ತದೆ. ಬಹುಶಃ ನನ್ನ ಹತ್ರ ವರ್ಕ್ ಲೋಡಲ್ಲಿ ನನ್ನ ಹತ್ರ ಸೈನು ಹಾಕ್ಸ್ಬಿಟ್ಟಿದ್ದಾನೆ. ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟಿದೆ ಅದು. ಅವರು ಕೂಡ ಬೇರೆ ಮೆಜರ್ಮೆಂಟ್ ಬಂದಿದೆ, ಚಾರ್ಜ್ ಶೀಟು ಮಾಡ್ತೀವಿ, ಕೋರ್ಟಲ್ಲಿ ಸಾಕ್ಷಿನೂ ಬರ್ತದೆ. ಸಾಕ್ಷಿ ಬಂದಾಗ ನಾನು ಕೋರ್ಟ್ಗೆ ವಿಟ್ನೆಸ್ ಬಾಕ್ಸ್ ಎಲ್ಲ ಹೇಳ್ತಾ ಇರ್ತೀನಿ. ಆಗ ಅಪೋಸಿಟ್ ಬ ಡಿಫೆನ್ಸ್ ಕೌನ್ಸಿಲ್ ಕೇಳ್ತಾರೆ, ಸರ್ ಇದೇನ ನೋಡಿ ನೀವು ಸೀಸ್ ಮಾಡಿದ್ದು ಅಂತ ಹೇಳಿದ್ರು. ಒಂದು ಮೆಟೀರಿಯಲ್ ತೋರಿಸ್ತಾರೆ, ಹಾಂ ರಿಪೀಸ್ ಪಟ್ಟಿ ತೋರಿಸ್ತಾನೆ.
ರಿಪೀಸ್ ಪಟ್ಟಿ. ಹ್ಞೂ
ಹಾಂ ಇದೆ, ಅದೇ ಅದೇ ತಪ್ಪು, ನಾವು ಸ್ಟೇಷನಲ್ಲಿ ಸೀಸ್ ಮಾಡಿದ್ದು ಹಾಗೆ ಇದೆ, ಅದು ಒರಿಜಿನಲ್ ಅದೇ ಇದೆ. ಮತ್ತು ನೋಡಿ ಮೆಜರ್ಮೆಂಟ್ ಡಾಕ್ಟ್ರ್ ಇದು ಬರ್ದಿದ್ದಾರೆ, ಇಲ್ಲಿ ನೋಡೋರು ಇದಿದೆ, ನಿಮ್ಮ ಆಚಾರಲ್ಲಿ ಇದಿದೆ ಅಂತ ಹೇಳ್ತಾರೆ. ಶಾಕ್ ಆಗ್ಬಿಡ್ತು, ಡಿಫ್ರೆನ್ಸ್ ಆಗ್ಬಿಡ್ತು.
ಓಕೆ.
ಎವಿಡೆನ್ಸೇ ಮೇಯ್ನ್ ಮೇಯ್ನ್ ಇರೋದೇ ಮೆಟೀರಿಯಲ್ ಎವಿಡೆನ್ಸ್, ಅದೇ ಮೇಯ್ನ್ ಆಬ್ಜೆಕ್ಟೇ ಅದು.
ಹ್ಞೂ
ಅದು ಅದೇ ಭಾಳ ವ್ಯತ್ಯಾಸ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಜಡ್ಜು ರೈಸ್ ಆಗ್ಬಿಟ್ರು ಇದಕ್ಕಿದ್ದಂಗೆ. ವಿಟ್ನೆಸ್ ಬಾಕ್ಸಲ್ಲಿದ್ದೀನಿ ಎಲ್ಲ. ಮರ್ಡರ್ ಕೇಸ್ ಅಂದರೆ ಸಾಮಾನ್ಯ ಏನಾಗ್ತದೆ, ಕಲಿತಕ್ಕಂಥ ಜೂನಿಯರ್ಸ್ಗಳು, ಲಾಯರ್ಗಳು ಎಲ್ಲ ಸೀನಿಯರ್ ತುಂಬ್ಕೊಂಡಿರ್ತದೆ ಕೋರ್ಟು, ಕೋರ್ಟಲ್ಲಿ ತುಂಬ ತುಂಬ್ಕೊಂಡ್ಬಿಡ್ತದೆ.
ಹೌದು.
ಕೆಲಸ ಕಲೀಲಿಕ್ಕೂ ಬಂದಿರ್ತದೆ. ಈಗ ಏನಾಗ್ತದೆ, ಅಡ್ವೊಕೇಟ್ಸ್ಗಳು ಕೂಡ ಒಂದು ಇಪ್ಪತ್ತು ಜನ ಸೀನಿಯರ್ ಅಡ್ವೊಕೇಟ್ಸ್ಗಳು ಕೇಸ್ ಚೆನ್ನಾಗಿ ನಡೆಸಿದ್ರೆ ಒಂದು ಐವತ್ತು ಜನ ಅಡ್ವೊಕೇಟ್ಸ್ ನೋಡೋಕೆ ಬರ್ತಾರೆ ನೋಡೋಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ನಾವು ಕೂಡ ಹಾಗೆ ಅಡ್ವೊಕೇಟ್ ಆಗಿದ್ದೆ, ನಾವು ಅದೇ ಮಾಡ್ತಿದ್ವಿ. ನಮ್ಮ ಜೂ ಸೀನಿಯರ್ ಹೇಳಿರ್ತಾರೆ, ನೀವು ಆ ಕೇಸಲ್ಲಿ ಇವತ್ತು ಮರ್ಡರ್ ಕೇಸ್ ಇದೆ, ನೀವು ಹೋಗಿ ಅಟೆಂಡ್ ಮಾಡಿ, ಹೆಂಗೆ ಲೀಡ್ ಕ ಚೀಫ್ ಎಕ್ಸಾಮಿನೇಷನ್ ಹೇಗೆ ಮಾಡ್ತಾರೆ, ಕ್ರಾಸ್ ಎಕ್ಸಾಮಿನೇಷನ್ ಹೇಗೆ ಮಾಡ್ತಾರೆ, ಅವ್ರು ಹೇಗೆ ಉತ್ತರ ಕೊಡ್ತಾರೆ, ಹೇಗೆ ಕ್ರಾಸ್ ಮಾಡ್ತಾರೆ ಎಲ್ಲ ನೋಡಿ ಅಂತ ಕೇಳಿ. ಹಾಗೆ ಎಲ್ಲ ತುಂಬ್ಕೊಂಡಿದ್ದಾರೆ. ಎಲ್ಲರ ಕೂಡ ನನಗೆ ಅವಮಾನ ಆಗ್ತಾಯಿತ್ತು. ಆಮೇಲೆ ನನಗೇನು ಮಾತಾಡೋಕ್ಕೆ ಭಯನೇ ಬರ್ತಾಯಿಲ್ಲ. ಸಾರಿ ಸರ್ ಅಂತ ಅಂದ್ಬಿಟ್ಟೆ. ಅಲ್ಲೇ ಸ್ವಲ್ಪ ಕಣ್ಣೀರು ಬಟ್ಟಾಡೋಕ್ಕೆ ಶುರು ಆಗ್ಬಿಡ್ತು. ಸರ್ ಒಂದು ಎರಡು ನಿಮಿಷ ಟೈಮ್ ಪರ್ಮಿಷನ್ ಕೊಟ್ಟರೆ ಕೆಳಗಡೆ ಇಳಿತೀನಿ ಸರ್ ಅವರು. ಆಯ್ತು ಹೋಗಿ ಬನ್ನಿ ಅಂದರು. ಒಂದು ಐದು ನಿಮಿಷ ಬ ಕಣ್ಣೀರು ಏನೋ ಒಂಥರ ದುಃಖ ತುಂಬ ಆಯಿತು. ನಾನು ಇಷ್ಟೊಂದು ವೇಸ್ಟೆಡ್ ಬಾಡಿ ಆಗ್ಬಿಟ್ಟು ನಾನು ಅಂದ್ಕೊಂಡು, ಇದು ಇಷ್ಟೆಲ್ಲ ತನಿಖೆ ಮಾಡ್ತೀವಿ ನಾವು, ಹಿಂಗೆಲ್ಲ ಮಾಡಿ ಇದನ್ನು ಸೈನ್ ಹಾಕ್ಬಿಟ್ಟು ನಾನು ತಪ್ಪು ಮಾಡ್ಕೊಂಡೆ ಇದನ್ನ, ಇಷ್ಟೊಂದು ಅವಮಾನ ಆಯ್ತು ಎಲ್ಲರ ಎದುರುಗಡೆನೂ ಅಂತೇಳಿ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ವಿಟ್ನೆಸ್ಸಿಗೆ ಬಂದಾಗ ಕೇಳ್ತಾರೆ ಅವರು ಜಡ್ಜು, ಯಾಕೆ ಏನು ಮಾಡ್ತಾಯಿದ್ರಿ, ಎಲ್ಲಿದ್ದೀರಿ ನೀವು ಅಂತ. ಸಸ್ಪೆಂಡ್ ಆಗಿದ್ದೀನಿ, ಸಸ್ಪೆಂಡ್ ಆಗಿರ್ತೀನಿ.
ಹೌದಾ?
ಸಸ್ಪೆಂಡ್ ಯಾಕೆ ಆಗಿರ್ತೀನಿ ಅಂತಂದರೆ ಅದೇ ಸಿದ್ದರಾಮಯ್ಯನ ಮೇಲೆ ಎಫ್ ಐ ಆರ್ ಆಗ್ತೀನಿ ಅನ್ನೋ ಕಾರಣಕ್ಕೆ. ಆವಾಗ ಅದೇ ತಾನೇ ಸಿ ಎಮ್ ಆಗಿರ್ತಾರೆ. ಸಿ ಎಮ್ ಆಗಿ ಬಂದು ಐದು ದಿವಸಕ್ಕೆ ನನ್ನ ಫಸ್ಟು ಸಸ್ಪೆಂಡ್ ಮಾಡ್ತಾರೆ, ಅವ್ರ ಮಗನ ಮೇಲೆ ಎಫ್ ಐ ಆರ್ ಹಾಕ್ತ ಎಫ್ ಐ ಆರ್ ಹಾಕಿದ್ದಕ್ಕೆ.
ಹ್ಞೂ ಹ್ಞೂ
ಎಫ್ ಐ ಆರ್ ಹಾಕಿದ್ದಕ್ಕೆ. ಆವಾಗ ಅದು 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 ಆಮೇಲೆ ಬೇಕಾದ್ರೆ ಹೇಳ್ತೀನಿ ಯಾಕೆ ಅಂತ ಹೇಳಿದ್ರು. ಅದು ಕನೆಕ್ಟಿಂಗ್ ಬೇಕಾದ್ರೆ ಹೇಳಿ ಅಂದರೆ ಇದಕ್ಕೆ ಕನೆಕ್ಟ್ ಮಾಡೋಣ ಬೇಕಾದ್ರೆ ಆಮೇಲೆ ಬರೋಣ ಅದನ್ನ ಬೇಕಾದ್ರೆ ನೀವು ಆಮೇಲೆ ಅದನ್ನು ಕ್ವಶನ್ ಕೇಳಿ.
ಇಲ್ಲ, ಆಮೇಲೆ ಮತ್ತೆ ಮಾತು ಅದು ಮಾತಾಡೋಣ.
ಅದು ಹೇಳಿದ್ರೆ ತಪ್ಪೇನಿಲ್ಲ, ನಾನು ತುಂಬ I am a victim, scapegoat ನಾನು ಅದರಲ್ಲಿ ಆ ಕೇಸಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾನು ಅದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇನು ಇದರ ಪದ್ರ ಪ್ರಶ್ನೆಗಳೂ ಇದೆ ಇಲ್ಲ, ಸ್ಕೇಪ್ ಗೋಟ್ ಹೌದಾ ಅಂತ.
ಹ್ಞೂ
ಆಮೇಲೆ ಅಡ್ವೊಕೇಟ್ಸ್ ಇದ್ದವರು ಇಲ್ಲ sir, is very good officer. ಅಷ್ಟರೊಳಗಾಲ ಇದು ಕನ್ವಿಕ್ಷನ್ ಆಗಿರ್ತದೆ ಯಾವುದು ಮಂಟಲಿಂಗಿನ ಕೇಸಲ್ಲಿ. ಅವ್ರು ಒಳ್ಳೆ ಇವು ಅಂತೇಳಿ ಸ್ವಲ್ಪ ಜನಗಳಿಗೂ ಕೂಡ ಅಡ್ವೊಕೇಟ್ಸು ಗೊತ್ತಿರುತ್ತೆ ಸಾಮಾನ್ಯವಾಗಿ ಎಲ್ಲ ಅಂತ ಹೇಳಿದಾಗ ಅವ್ರು ಹೌದಾ ಹೌದಾ ಆಯಿತು ಹೇಳಿ ಅಂದ್ಬಿಟ್ಟು ಎಲ್ಲ ವಿಟ್ನೆಸ್ ಎಲ್ಲ ತಗೊಳ್ತಾರೆ. ಆಮೇಲೆ ನನಗೆ ಈ ಕೇಸ್ ಹೋಯ್ತು ಅಂದ್ಕೊಂಬಿಟ್ಟೆ ನಾನು, ಹೋಯ್ತು ಅಂದ್ಕೊಂಬಿಟ್ಟೆ ನಾನು. ಆಮೇಲೆ ಸುಮ್ಮನೆ ಭಾಳ ಬೇಜಾರಾಗಿ ಬಂದುಬಿಟ್ಟಿರ್ತೀನಿ. ಆಮೇಲೆ ಮಗು ಎವಿಡೆನ್ಸ್ ಇರ್ತದೆ, ಮಗುದು ಏನು ಮಾಡ್ತೀವಿ ಅವಳದು ರೆಕಾರ್ಡ್ ಮಾಡಿದಾಗ ನಾವೊಂದು ರೆಕಾರ್ಡಿಂಗ್ ಮಾಡಿರ್ತೀವಿ.
Video recording.
ಹಾಂ, ಮಾಡಿ ಜೊತೆಗೆ ಇದನ್ನು ಮಾಡಿ ಸ್ಟೇಟ್ಮೆಂಟು ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಅರ್ಧ ಪೇಜೇ ಮಾಡಿರ್ತೀವಿ ಅವಳದು, ಹೆಚ್ಚಿಗೆ ಮಾಡಿರಲ್ಲ ನಾವು.
ಹ್ಞೂ ಹ್ಞೂ
ಈ ಥರ ಅಜಯ್ ಬರ್ತಿದ್ದ, ಹಿಂಗೆ ಹೊಡಿತಿದ್ದ, ಅವಾಗವಾಗ ಕೇಳ್ತಿದ್ದ, ಎಲ್ಲೋಗಿದೆ ಅಂತ ಕೇಳ್ತಿದ್ದ, ಹೊಡಿತಿದ್ದ, ಅವತ್ತು ಕೂಡ ಹೊಡೆದ, ಈ ರಿಪೀಸ್ ಪಟ್ಟಿ ಹೊಡೆದ, ಇಷ್ಟೇ ಮಾಡಿರ್ತೀವಿ ಅರ್ಧ ಪೇಜೆ. ಏಕೆಂದರೆ ಕರೆಕ್ಟಾಗಿ ಮಾಡಿದ್ರೆ ಕನ್ವಿಕ್ಷನ್ ಆಗ್ತದೆ ಏನಕ್ಕೆ. ಸೊ ಅದಾಯಿತು, ಅದನ್ನು ಹಾಕೊಂಡ್ರು. ಮತ್ತು ಅಪ್ಪ ಅಮ್ಮ ಪಕ್ಕದ ಮನೆಯವರು ಕೂಡ ನೀಟಾಗಿ ಬಂದು ಹೇಳಿದ್ರು, ಎಲ್ಲ ಹೇಳಿದ್ರು ನೀಟಾಗಿ. ನಿಮಗೆ ಆಟೋದನ್ನು ಪತ್ತೆ ಮಾಡಿ ಆಟೋದನ್ನು ಕೂಡ ಹೇಳಿದ್ವಿ. ಸೊ ಇಷ್ಟೇ ನಾಲ್ಕೇ ಎವಿಡೆನ್ಸ್ ಕೊಟ್ಟಿದ್ದು ಅವ್ರು ಕರೆಕ್ಟಾಗಿ. ಅದು ಲೈಫ್ ಕನ್ವಿಕ್ಷನ್ ಆಯ್ತದೆ ಅವನಿಗೆ, ಲೈಫ್ ಕನ್ವಿಕ್ಷನ್ ಆಯಿತು ಆ ಕೇಸಲ್ಲಿ.
ಓಹೋ ಹೋ ಓಕೆ ಓಕೆ.
ಯಾಕೆಂದರೆ ಇದು ಆ ಕೇಸಲ್ಲಿ ನಮಗೆ ಎಷ್ಟು ಎಲ್ಲ ಎವಿಡೆನ್ಸ್ ಕೊಟ್ಟರು ಕೂಡ ಆಗಲಿಲ್ಲ. ಈ ಕೇಸಲ್ಲಿ ಸಿಂಪಲ್ಲಾಗಿ ಮಗು ಎವಿಡೆನ್ಸು, ರಿಪೀಸ್ ಪಟ್ಟಿ ವ್ಯತ್ಯಾಸ ಆಗಿದ್ರೂ ಕೂಡ ಮೆಟೀರಿಯಲ್ ಎವಿಡೆನ್ಸು ನಮಗೆ ಕರಾಬರೇಟಿವ್ ಕಾಂಟ್ರಡಿಕ್ಷನ್ ಇದೆ. ಕರ ಮೆಟೀರಿಯಲ್ ಎವಿಡೆನ್ಸ್ ನನಗೆ ಕಾಂಟ್ರಡಿಕ್ಷನ್ ಇದೆ, ತದ್ವಿರುದ್ಧವಾಗಿದೆ. ನನ್ನ ತನಿಖೆಯಲ್ಲಿ ನಾನು ಸೀಜ್ ಮಾಡಿದ್ದಕ್ಕೆ ವಿರುದ್ಧವಾಗಿದೆ, ಅದರಲ್ಲಿ ಮೆಟೀರಿಯಲೇ ಎವಿಡೆನ್ಸೇ ಇಲ್ಲ.
ಬಟ್ ನೀವು ಅದನ್ನೇ ತಂದು ಕೊಡ್ಬೋದಾಗಿತ್ತಲ್ಲ ಆಮೇಲೆ, ಯಾವುದು ಒರಿಜಿನಲ್ ಇತ್ತು ಅದು ಮಿಸ್ ಆಗ್ಬಿಟ್ಟಿತ್ತು.
ಅದು ಆಮೇಲೆ ಕೋರ್ಟ್ ಹಾಲಿಗೆ ಬಂದಮೇಲೆ ನಾವು ಅದನ್ನು ಜ ಮಾಡಿ ಬೇಕಾದ್ರೆ ಒಂದು ಅಪ್ಲಿಕೇಶನ್ ಹಾಕಿ ಕೊಡ್ಬೋದು, ರೀಕ್ರಾಸ್ ಮಾಡ್ಬೋದು ಅದನ್ನ ಮಾಡೋಕ್ಕೆ. ಬಟ್ ಇದಕ್ಕೆ ಇಷ್ಟಕ್ಕೆ ಜಡ್ಜ್ಮೆಂಟು ಬಹುಶಃ ಅವ್ರು ಕನ್ವಿನ್ಸ್ ಆಯ್ತು ಅವ್ರಿಗೆ, ಜಡ್ಜಿಗೆ. ಜಡ್ಜ್ ಹೇಳಿದ್ರೆ ಡಿಸ್ಕ್ರಿಷನ್ ಅವ್ರ ಹತ್ರ ಇರ್ತದೆ.
ಕರೆಕ್ಟ್.
ಇಲ್ಲಾಂದರೆ ಕೆಲವ್ರು ಏನು ಮಾಡ್ತಾರೆ, ಅದು ಅದು ಇದೆಯೇನ್ರಿ ಪೊಲೀಸ್ ಸ್ಟೇಷನಲ್ಲಿ, ಆಯ್ತು ತಂದ್ರಿ ನೋಡ್ಬೇಕಾದ್ರೆ ಡಾಕ್ಟ್ರ್ ಹತ್ರ ಇನ್ನೊಂದು ಸರಿ ಬೇಕಾದ್ರೆ ವಿಟ್ನೆಸ್ ಮಾಡಿ ಡಾ ಇದೆ ನೋಡ್ರಿ ಇದೆಲ್ಲ ಮಾಡ್ಬೋದೇನ್ರಿ ಅಂದರೆ ಹ್ಞೂ ಅಂತ ಬೇಕಾದ್ರೆ ಡೈರೆಕ್ಟಾಗಿ ಮಾಡಿಸ್ಬೋದು.
ಹ್ಞೂ ಹ್ಞೂ
Little bit of part of evidence ಕೂಡ ಅಲ್ಲೇ ಅಲ್ಲೇನೂ ಕೂಡ ಮಾಡಿಸ್ಬೋದು. ಯಾಕೆಂದರೆ ಕೆಲವು ಕೇಸಲ್ಲಿ ನಾನು ಹೇಳ್ತೀನಿ, ಎ ಸಿ ಬಿಲಿದ್ದಾಗ ಆ ಥರ ಮಾಡಿದ್ದಾರೆ, ಆ ಥರ ಆಗಿದೆ ನಮ್ಮದು. ಒಂದು ಎರಡು ಮೂರು ಜಡ್ಜಿಗಳು ಮಾಡಿ ಕನ್ವಿಕ್ಷನ್ ಕೊಟ್ಟಿದ್ದಾರೆ ಆ ಥರ. ಅದು ಬೇರೆ ಕೇಸಲ್ಲಿ ಬೇಕಾದ್ರೆ ಹೇಳಿದಾಗ ನಾನು ಹೇಳ್ತೀನಿ, ಟ್ರ್ಯಾಪ್ ಕೇಸಸ್ಸಲ್ಲಿ ಯಾವ ರೀತಿ ಮಾಡ್ತಾರೆ ಅಂದಾಗ ಬೇಕಾದ್ರೆ ಅದು ಅಲ್ಲಿ ಹೇಳ್ತಾರೆ, ಅಲ್ಲೇ ಮಾಡಿ ಬೇಕಾದ್ರೆ ಮಾಡಿಸ್ಬೋದು. ಕೋರ್ಟ್ಗೆ ಎಲ್ಲ ಅಧಿಕಾರನೂ ಇದೆ. ಬೇಕಾದ್ರೆ ನಾನೇ ಒಂದು ಅರ್ಜಿ ಕೊಡ್ತೀನಿ ಸರ್, ಹುಡುಕ್ಸಿ ತರಿಸ್ತೀನಿ ಅಂದರೂ ಕೂಡ ಎಸ್ ಮಾಡಿ ಅಂತಲೂ ಕೂಡ ಹೇಳುತ್ತೆ. ಬಟ್ ನನಗೆ ಆ ಮೂಮೆಂಟಲ್ಲಿ ನನಗೆ ಭಾಳ ಅದು ನೋವಲ್ಲಿದ್ದೆ ನಾನು, ನೋವಾಗ್ಬಿಡ್ತು. ನನಗೆ ಏನು ನೋಡಬೇಕು ಅಂತ ಮೈಂಡು ಒಂಥರ ಬ್ಲಾಕ್ ಆದಂಗೆ ಆಯಿತು.
ಹ್ಞೂ
ಇಲ್ಲಾಂದ್ರೆ ಸರ್ ಸ್ಟೇಷನ್ ಹುಡುಕಿಸಿ ತರ್ತೀನಿ ಅಂತಲೂ ಕೂಡ ಹೇಳ್ತಿದ್ದೆ ನಾನು, ಹೇಳ್ತಿದ್ದೆ.
ಹೇಳ್ಬೋದಾಗಿತ್ತು. ಹ್ಞೂ
ಆಮೇಲೆ ಅದಾಯಿತು. ಆಮೇಲೆ ಒಂದು ಹದಿನೈದು ದಿವಸ ಒಂದು ತಿಂಗಳಿಗೇ ಕನ್ವಿಕ್ಷನ್ ಆಗೋಯ್ತು ಆ ಕೇಸು, ಕನ್ವಿಕ್ಷನ್ ಆಗ್ಬಿಡ್ತದು.
ನೋಡಿ, ಎವಿಡೆನ್ಸ್ ನೋಡಿ, ಮೆಟೀರಿಯಲ್ ಎವಿಡೆನ್ಸೇ ಕರಾಬ್ರೆ ಕಾಂಟ್ರಡಿಕ್ಷನ್ ಆಗಿದೆ. ಉಳ್ಕಿದ ನಾಲ್ಕೈದು ಎವಿಡೆನ್ಸು ಕರಾಬ್ರೇಟಿವ್ ಆಗಿದೆ. ಆಮೇಲೆ ನೀಟಾಗೆಲ್ಲ ಮಾಜರೆಲ್ಲ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಚಿಂಪಿ ಭಾಳ ಚಿಕ್ಕದಂಥ ಕೇಸು, ಚೊಕ್ಕವಾದಂಥ ಕೇಸ್ ಇದು. ಇದರಲ್ಲಿ ದೊಡ್ಡ ವೈಡ್ನಿಂಗ್ ಕೇಸ್ ಏನಿಲ್ಲ.
ಓಕೆ ಹ್ಞೂ
ಇಂಟೆನ್ಷನ್ ಇಷ್ಟೇ, ಅಕ್ರಮ ಸಂಬಂಧ ಇಟ್ಕೊಂಡಿದ್ದ, ಮತ್ತೆ ಅವಳ ಮೇಲೆ ಮತ್ತೆ ಹೇಗೇನು ಸಸ್ಪೆಕ್ಟ್ ಮಾಡ್ದ, ಅವನಿಗೆ ಉದ್ದೇಶ ಇದೆ, ಹೊಡೆದಿದ್ದಾನೆ, ಹೊಡೆದಾಗ ಸತ್ತಿದ್ದಾಳೆ, ಇದು ಮಾಡಿದೆ. ಎಷ್ಟೇ ಸಿಂಪಲ್ಲಾಗಿ ಈ ಕೇಸಲ್ಲಿ.
ಅವ್ರ ತಂದೆ ತಾಯಿ ಅಂದ್ರೆ ಹುಡುಗಿ ಮರ್ಡರ್ ಆದ್ಲಲ್ಲ, ಅವಳ ತಂದೆ ತಾಯಿ ಅವ್ರು ಬಂದಿದ್ರಾ?
ಇದು ಬಂದಿದ್ರು, ಎಲ್ಲ ಬಂದು ಅವ್ರದ್ದು ಎಲ್ಲ ಸಾಕ್ಷಿ ತೊಗೊಂಡ್ವಿ.
ಓಕೆ
ನಾವು ಹೇಳಿದ್ವಿ ಈ ಥರ ಅಕ್ರಮ ಸಂಬಂಧ ಇತ್ತು, ಅವನ ಬಗ್ಗೆ ಒಳ್ಳೆ ಒಪಿನಿಯನು ಕೂಡ ಇರಲಿಲ್ಲ, ಅದೆಲ್ಲ ತೊಗೊಂಡಿದ್ವಿ ನಾವು ತಂದೆ.
ಆಯ್ತು. ಆಮೇಲೆ ಗಂಡಂದು ಸರ್? ಅವಳ ಗಂಡ
ಗಂಡ ಆಮೇಲೆ ಬಂದ, ಅವನು ಬಂದು ಮಗು ಎಲ್ಲ ಅವ್ನು ತೊಗೊಂಡೋದ ಪಾಪ. ಅವನು ಅವನು ಏನು ಮಾಡ್ತಾನೆ, ಅವನು ತಾನೇ ಏನು ಮಾಡ್ತಾನೆ ಅವನು, ಮಗು ಎಲ್ಲ ಅವನೇ ಸಾಕೊಂಡು ಹಾಕೋನ ಕರ್ಕೊಂಡೋಗಿ. ಆಮೇಲೆಲ್ಲ ಎಲ್ಲ ಹೇಳಿ ತೊಗೊಂಡೋಗಪ್ಪ, ಕರ್ಕೊಂಡೋಗಿ ಸಾಕಿದ್ರೆ ಇಲ್ಲ ತಂದೆ ತಾಯಿ ಮ ತಾತ ಅಜ್ಜಿ ಪಾಪ ಹುಡುಗಿ ಹುಡುಗಿ ತಾಯಿ ಇದ್ಲಲ್ಲ ಸತ್ತವಳು, ಅವ್ರ ತಂದೆ ತಾಯಿ ನಾವೇ ಇಟ್ಕೋತೀವಿ ಸರ್ ಬೇಡ ಅಂತ ಹೇಳ್ತಾಯಿದ್ರು. ಆಯ್ತು, ನೀವು ನೀವು ವ್ಯವಸ್ಥೆ ಮಾಡ್ಕೊಂಡು ಮಾಡ್ಕೊಳ್ಳಿಯಪ್ಪ, ಅದಕ್ಕೇನು ತೊಂದರೆ ಇಲ್ಲ ಅಂತ ಹೇಳಿ. ಇದಕ್ಕೆಂದ್ರೆ ಒಂದು ಸಣ್ಣ ಮಗು ಎವಿಡೆನ್ಸ್ ಎಷ್ಟು ವ್ಯಾಲ್ಯೂಯಬಲ್ ಅನ್ನೋದಕ್ಕೆ ಕೋರ್ಟ್ಗಳಲ್ಲಿ ಯಾವ ರೀತಿ ಸಂದರ್ಭಗಳು, ಯಾವ ರೀತಿ ಡಿಪೆಂಡ್ಸ್ ಆನ್ ಜಡ್ಜ್ ಮೈಂಡ್ಗಳು ಕೂಡ ಇರ್ತವೆ. ಬಟ್ ಯಾರೇ ಮಾಡಿದ್ರು ಕೂಡ ಕಾನೂನು ಹೊರತಾಗಿ ಯಾರೂ ಮಾಡೋಕ್ಕಾಗಲ್ಲ.
ಕರೆಕ್ಟ್.
ನಾವು ಕೂಡ ತನಿಖೆನ ಕಾನೂನು ಹೊರತಾಗಿ ಮಾಡೋಕ್ಕಾಗಲ್ಲ, ಅವರು ಕೂಡ ನಮಗೇನು ಸಿ ಆರ್ ಪಿ ಸಿನಲ್ಲಿ ಅವಕಾಶ ಕೊಟ್ಟಿದ್ದೆ ಆ ವ್ಯಾಪ್ತಿನಲ್ಲೇ ತನಿಖೆ ಮಾಡ್ತೀವಿ. ಅವರು ಕೂಡ ಪ್ರೊಸೀಡಿಂಗ್ಸ್ ಏನು ಟ್ರಯಲ್ ಪ್ರೊಸೀಡಿಂಗ್ಸ್ ಏನಿದೆ according to C R P C ಪ್ರಕಾರನೇ ಅವರು ಮಾಡೋದು. ಅವ್ರಿಗೂ ಅಗಾಧವಾದಂಥ ಒಂದು C R P C provisions ಇದೆ.
ಓಕೆ ಸರ್, ಒಂದು ಪ್ರಶ್ನೆ ಕೇಳ್ತೀನಿ. ಬಹುಶಃ ಎರಡು ಎಪಿಸೋಡ್ ನೋಡಿದವ್ರಿಗೆ ಈ ಪ್ರಶ್ನೆ ಬಂದಿರುತ್ತೆ. ಅಂದರೆ ಎರಡರಲ್ಲೂ ಈ ಥರದೊಂದು ಅಕ್ರಮ ಸಂಬಂಧದ ಸಂ ಶಂಕೆ, ಸಂಶಯ ಮತ್ತು ಹೆಂಡತಿ ಮರ್ಡರ್ ಆಗಿರೋದು ಮತ್ತು ಪಾರ್ಟ್ನರೇ ಕೊಲೆ ಮಾಡಿರೋದಿದೆ.
ಹೌದು ಹೌದು
ಒಂದರಲ್ಲಿ ಕ ಲೈಫ್ ಕನ್ವಿಕ್ಷನ್ ಆಗುತ್ತೆ, ಇನ್ನೊಂದರಲ್ಲಿ ಅಕ್ವಿಟ್ ಆಗುತ್ತೆ.
ಕನ್ವಿಕ್ಷನ್ ಆಗ್ತದೆ, ಇನ್ನು ಅಕ್ವಿಟ್.
ಬಟ್ ಒಂದು ಡಿಫ್ರೆನ್ಸ್ ಸರ್ ನನಗೆ ನನಗನ್ಸಿರೋದು, ಮುಂಚೆ ಹೇಳಿದ ಕೇಸಲ್ಲಿ ಯಾರು ಆರೋಪಿ ಇದ್ದಾನೆ ಅವನು ಅಫ್ಲೂಯೆಂಟ್ ಕ್ಲಾಸಿಗೆ ಸಂಬಂಧಪಟ್ಟವನು, ಅಂದರೆ ಶ್ರೀಮಂತ, ಅಧಿಕಾರ.
ಹೌದು,
ಇವನು ಒಬ್ಬ ಐಸ್ ಕ್ರೀಮ್ ಮಾರೋನು. ಇದು ಕೂಡ ಮ್ಯಾಟರ್ ಆಗುತ್ತಾ ಸರ್?
ಮ್ಯಾಟ್ರು ನಾವು ತನಿಖೆ ಮಾಡೋರಿಗೆ ಮ್ಯಾ ಯಾವುದು ಅವರ ಏನು ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗೋದೇ ಇಲ್ಲ.
ನಿಮಗೆ ಮ್ಯಾಟ್ರ್ ಆಗಲ್ಲ. ಹ್ಞೂ
ನಮಗೆ ಇನ್ಸಿಡೆಂಟ್ ಅಷ್ಟೇ ಮುಖ್ಯ. ಇನ್ಸಿಡೆಂಟ್ಗೆ ನಾವು ಹೇಳೋದಿಲ್ಲ ಸರ್, ಈ ಫೋರ್ ಇಂಗ್ರೀಡಿಯೆಂಟ್ಸ್ ನಮಗೆ ಕವರ್ ಆಗ್ತದಾ ಫಸ್ಟು.
ಹಾಂ
ಈ I P ಸಿನಲ್ಲಿ ಏನು ಒಂದು ಮರ್ಡ್ರಿಗೆ ಏನಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಏನಿದೆಯಲ್ಲ, ಈ ಇಂಗ್ರೀಡಿಯೆಂಟ್ಸು ನಮಗೆ ಕವರ್ ಆಗ್ತದ ಅಂತ ಭಾಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಪರಾಧ ಅಪರಾಧನೇ, ಶ್ರೀಮಂತರಿಗೆ ಬೇರೆ ಮಾಡಿಲ್ಲ, ಅವ್ನು ಶ್ರೀಮಂತ ಅಂತೇಳಿ ಇವ್ರಿಗೇನು ಬೇರೆ ಏನು ಮಾಡಿಲ್ಲ. ಕಾನೂನು ಎಲ್ರಿಗೂ ಒಂದೇ, ಕಾನೂನು ಎಲ್ರಿಗೂ ಒಂದೇ. ಬಟ್ ಇಲ್ಲಿ ಏನಾಗ್ತದೆ, ಅಲ್ಲಿ ನಾವು ಎಷ್ಟೆಲ್ಲ ಇದಕ್ಕಿಂತ ಜಾಸ್ತಿ ಸಾಕ್ಷಿಗಳನ್ನ ಕೊಟ್ಟಿದ್ದೀವಿ ಅಲ್ಲಿ ನಾವು ಆ ಮರ್ಡ್ರ್ ಕೇಸ್ನಲ್ಲಿ. ಒಂದು ಏನು ನಾವು ಸುರೇಶ್ ಅಂತ ಮರ್ಡ್ರ್ ಕೇಸ್ ಹೇಳಿದ್ರು, ಇದಕ್ಕಿಂತ ಜಾಸ್ತಿ ಸಾಕ್ಷಿ ಕೊಟ್ಟಿದ್ದೀವಿ, ಅಲ್ಲಿ ಕನ್ವಿಕ್ಷನ್ ಆಗಲೇ ಇಲ್ಲ.
ಕನೆಕ್ಷನ್ ಆಗಲಿಲ್ಲ.
ಇದರಲ್ಲಿ ಸುಮಾರು ಇದ್ದದ್ದೇ ಐದು ಆರು ಜನ, ಮಗು, ರಿಫೀಸ್ ಪಟ್ಟಿ, ಅಕ್ರಮ ಸಂಬಂಧದಲ್ಲಿ ಬಾಡಿಗೆ ಇದ್ದಿದ್ದು, ವಾಸ ಇದ್ದಿದ್ದು.
ಓಕೆ
ಅಲ್ಲೇನಾಗ್ತದೆ, ಬಾಡಿಗೆ ಇದ್ದಿದ್ದು ಸಣ್ಣ ಪುಟ್ಟವರೆಲ್ಲ ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ ಇದ್ರು ಅನ್ನೋದಕ್ಕೆ ಎವಿಡೆನ್ಸ್ ಕೇಳ್ತಾರೆ ಲಾಯರು.
ಅವ್ರು ಕೇಳ್ತಾರೆ, ಅವ್ರು ಇದ್ದರು ಅದಕ್ಕೆ ಏನಾರು ಅಗ್ರಿಮೆಂಟು ರೆಂಟ್ ಅಗ್ರಿಮೆಂಟ್ ಇತ್ತಾ ಇನ್ನೊಂದು ಅಂತ ಕೇಳ್ತಾರೆ. ಸೊ ಆಗ ಓನರ್ ಮಾಡಿದ್ರು, ಇಲ್ಲ ನಾವೇನು ಸಾಮಾನ್ಯ ಅಗ್ರಿಮೆಂಟ್ ಮಾಡಲ್ಲ, ನಮ್ಮದೆಲ್ಲ ಚಿಕ್ಕ ಚಿಕ್ಕದಿದ್ದು ಒಂದು ಸಾವಿರ ಎರಡು ಸಾವಿರಕ್ಕೆಲ್ಲ ನಾವು ಅಗ್ರಿಮೆಂಟ್ ಮಾಡಲ್ಲ, ಅಗ್ರಿಮೆಂಟ್ ಮಾಡಬೇಕು ಅಂತಲೂ ಗೊತ್ತಿಲ್ಲ ಅನ್ನೋದು ಕೂಡ ನಾವು ಅದನ್ನು ಮಾಡಿ ಎವಿಡೆನ್ಸಲ್ಲಿ ತಂದಿದ್ದೆ ನಾನು. ಅದನ್ನು ಅದನ್ನು ಹೇಳಿಸ್ಬಿಟ್ರೆ ಆಯಿತು, ಅದೆಲ್ಲ ಅಡ್ಮಿಸಬಲ್ ಆಗ್ತವೆ. ಈಗಿನ ಕಾಲದಲ್ಲೆಲ್ಲ ರೆಂಟ್ ಅಗ್ರಿಮೆಂಟ್ ಅವಶ್ಯಕತೆ ಇದೆ, ಇನ್ನೊಂದು ಅವಶ್ಯಕತೆ ಅಂದೆಲ್ಲ ಬರ್ತವೆ. ಬಟ್ ಅಲ್ಲಿ ಬಂದಾಗ ನಮಗೆ ಅದು ಅಗ್ರಿಮೆಂಟ್ ಇದ್ದರೂ ಕೂಡ ಅಗ್ರಿಮೆಂಟ್ ಇರಲೇ ಇಲ್ಲ ಅದರಲ್ಲಿ. ಅವ್ರು ಇದ್ದರು ಅಂದಕ್ಕೆ ಏನೋ ಅವ್ರಲ್ಲಿ ಇರಲೇ ಇಲ್ಲ ವಾಸ ಅಂತ ಲಾಯರ್ ವಾದ ಮಾಡೋದು. ನೀವು ಹೆಂಗೆ ಪ್ರೂವ್ ಮಾಡ್ತೀರಿ ಅವ್ರು ಇಲ್ಲೇ ಇಲ್ವಲ್ಲ ಅಂತ. ನಾವು ಅಕ್ಕಪಕ್ಕದವರೆಲ್ಲ ಹೇಳಿಕೆ ಮಾಡಿ, ಇವ್ರು ಇಷ್ಟು ವರ್ಷದಿಂದ ಇಷ್ಟು ದಿವಸದಿಂದ ವಾಸ ಇದ್ದರು, ಹೀಗೆಲ್ಲ ಮಾಡ್ತಿದ್ರು, ಸ್ವಲ್ಪ ಸ್ವಲ್ಪ ಗಲಾಟೆ ನಡೀತಿತ್ತು, ಕೇ ಕೂರ್ಸಿ ಇದೆಲ್ಲ ನಾವು ಅವ್ರು ಇದ್ದರು ಅಂದಕ್ಕೆ ಪ್ರೂವ್ ಮಾಡ್ತೀವಿ. ಮೈನ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಬೇಕಾಗಿತ್ತು, ರೆಂಟ್ ಅಗ್ರಿಮೆಂಟಲ್ಲಿ ಇವರು ವಾಸ ಇದ್ದರು ಅಂತ ಪ್ರೂವ್ ಮಾಡಬೇಕಾಗ್ತಿತ್ತು. ಅವ್ರು ರೆಂಟ್ ಅಗ್ರಿಮೆಂಟ್ ಇಲ್ಲ, ಬಟ್ ಸರ್ಕಾರ ಅವರು ಅಲ್ಲಿದ್ದರು ವಾಸ ಅನ್ನೋದಕ್ಕೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು, ಕೊಲೆ ಮಾಡೋದಕ್ಕೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್, ಡೈರೆಕ್ಟ್ ಎವಿಡೆನ್ಸು ಮಗಳು ಹೊಡೆದಿರೋದು, ಮೆಟೀರಿಯಲ್ ಎವಿಡೆನ್ಸು ರಿಪೀಸ್ ಪಟ್ಟಿ.
ಎವಿಡೆನ್ಸ್ ಇದೆ, ಮಗಳಿದ್ದಾಳೆ.
ನಂತರ ಅಲ್ಲಿ ಆಫ್ಟರ್ ಇನ್ಸಿಡೆಂಟು ಕರ್ಕೊಂಡೋಗಿದ್ದು, ಕರ್ಕೊಂಬಂದಿದ್ದು, ಆಟೋದಲ್ಲಿ ಬಿಟ್ಟಿದ್ದು, ಓಡೋಗಿದ್ದು, these are the ಎವಿಡೆ these are all full supporting evidence.
S, ಇದೆಲ್ಲ ಜನರ ಎದುರುಗಡೆ ನಡೆದಿದೆ.
ಹೌದು,
ಬಟ್ ಮೊದಲನೇ ಕೇಸಲ್ಲಿ ಮರ್ಡರ್ ನಡೆದಿರೋದು ಯಾರು ಇಲ್ವೇ ಇಲ್ಲ.
ಯಾರೂ ಇಲ್ಲವೇ ಇಲ್ಲ, ಯಾರೂ ಇಲ್ಲವೇ ಇಲ್ಲ. ಹಾಗಾಗಿ ಜಾಸ್ತಿ ಆಸಕ್ತಿ ವಹಿಸಿ ನಾವು ಆ ಕೇಸಲ್ಲಿ ಭಾಳಷ್ಟು ಡಾಕ್ಟ್ರ್ ಒಪಿನಿಯನ್ ಎಲ್ಲ ತಗೊಂಡು ಎಲ್ಲ ಮಾಡಿ, ನಮಗೇನಂದರೆ ಫಸ್ಟು ಇಲ್ಲೆಲ್ಲ ಇದು ಮಾಡಿದಾಗ ಚಾಕುನಲ್ಲಿ ತಿವಿದಾಗ ಚಾಕಲ್ಲಿ ತಿವಿದಾನೆ ಅಂತ ಗೊತ್ತಿರಲಿಲ್ಲ ನಮಗೆ, ಚಾಕಲ್ಲಿ ತಿವಿದಾನೆ ಅಂತಲೂ ಗೊತ್ತಿರಲಿಲ್ಲ. ಫಸ್ಟು ಇಲ್ಲೆಲ್ಲ ಇದು ಮಾಡಿದಾಗ ಇದು ಕುತ್ಕೆಲ್ಲಿ ಕುಯ್ದಾಗ ಅಷ್ಟೇ ನಮಗೆ ಏನೋ ಗೊತ್ತಿತ್ತು, ನೋಡೇ ಇಲ್ಲ.
ಅದು ನೋಡಿ ಅದಕ್ಕೆ ಕಾ ಹಾಂ ಹಾಂ
ನಾವೆಲ್ಲರೂ ಏನಾರು ಕಚ್ ಕಡ್ದಿರ್ಬೋದಾ ಏನಾದ್ರೂ ಅಟೆಂಪ್ಟ್ ಟು ರೇಪ್ ಏನಾರು ಇದನ್ನ ಲೆಕ್ಕಕ್ಕೆ ಬಂದು ಡಾಕ್ಟ್ರುಗಳ ಹತ್ರ ಹೋಗಿ ಆ ಒಂದು ಟೀತ್ ಬೈಟಿಂಗ್ದೆಲ್ಲ ನಾವೆಲ್ಲ ಇದು ಮಾಡಿ ಎಲ್ಲ ಮಾಡಿಸಿದ್ವಿ ಅದರಲ್ಲಿ.
ಹ್ಞೂ ಹ್ಞೂ
ಬಟ್ ಅದೇನು ಬರಲಿಲ್ಲ ಅಲ್ಲಿ.
ಓಕೆ,
ಆಮೇಲೆ ಇವನೇ ಸಿಕ್ಕಿದಾಗ ಇವನೇ ಕನ್ಫರ್ಮ್ ಆಯ್ತಲ್ಲ, ಇವನೇ ತೋರಿಸ್ದಲ್ಲ ನಮ್ಗೆ ಇದು ಮಾಡಿ ಇದು ಮಾಡಿದ್ದು ಅಂತೇಳಿ. ರಿಕವರಿ ಮಾಡ್ತೀವಿ ನಾವು ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಆ್ಯಕ್ಟಲ್ಲಿ ರಿಕವರಿ ಮಾಡ್ತೀವಿ. ಏನಂದರೆ ತೋರಿಸಿದ್ದು ಏನೋ ಅದು ಒಂದು ಪೋರ್ಷನ್ ಆಫ್ ಎವಿಡೆನ್ಸ್ ಅಂದರೆ ಪೊಲೀಸರ ಮುಂದೆ ಹೇಳ್ಕೊಟ್ಟಂಥ ಹೇಳಿಕೆ ನ್ಯಾಯಾಲಯದ ಮುಂದೆ ರುಜುವಾತು ಮಾಡತಕ್ಕದ್ದಲ್ಲ ಅಂತಲೇ ಇದೆ, ಅಡ್ಮಿಸಬಲ್ ಅಲ್ಲ.
ಅಡ್ಮಿಸಿಬಲ್ ಅಲ್ಲ. ಹ್ಞೂ
When giving the statement before police, it is not admissible of law. But under the twenty seven evidence ಆ್ಯಕ್ಟ್ನಲ್ಲಿ ಆರೋಪಿ ಏನೇ ಹೇಳಿಕೆ ಕೊಟ್ಟಿದ್ರು ಕೂಡ ಅದೆಲ್ಲ ಅಡ್ಮಿಸಬಲ್ ಅಲ್ಲ. ಆದರೆ ಒಂದು ಕರ್ಕೊಂಡೋಗಿ ಒಂದು ವಸ್ತು ತೋರಿಸ್ತಾನಲ್ಲ, ಆರೋಪಕ್ಕೆ ಬಳಸಿದಂಥ ಅಪರಾಧಕ್ಕೆ ಕೃತ್ಯಕ್ಕೆ ಬಳಸಿದಂಥ ವಸ್ತುನ ತೋರಿಸಿ ರಿಕವರಿ ಮಾಡ್ತೀವಿ ಟ್ವೆಂಟಿ ಸೆವೆನ್ ಎವಿಡೆನ್ಸ್ ಆ್ಯಕ್ಟಲ್ಲಿ, ಅದು ಮಾತ್ರ ಅಡ್ಮಿಸಬಲ್ ತಗೋಬೇಕು.
ಓಕೆ, ಬಟ್ ಅದು ಅದು ಕೂಡ ನಿಮ್ಗೆ ಹೆಲ್ಪ್ ಆಗಲಿಲ್ಲ.
ಹಾಂ, ಹೆಲ್ಪ್ ಆಗಲಿಲ್ಲ ಅದರಲ್ಲಿ.
ಹ್ಞೂ
ಡಿಪೆಂಡ್ಸ್, ಜಡ್ಜ್ ಮನ್ಸು ಮಾಡಿದ್ರು ಮಾಡ್ಬೋದಾಯಿತು.
ಕರೆಕ್ಟ್.
ಈಗ ನಾವು ಅದನ್ನು ಕ್ವಶನ್ ಮಾಡ ಇಲ್ಲ, ಅದು ವಿಜಯನಗರ ಬೇರೆ ಕೋರ್ಟ್ ಬಂತು, ಇದು ಬೇರೆ.
ಎರಡು ಬೇರೆ ಬೇರೆ ಕೋರ್ಟ್ಗಳ ಇವು?
ಅಂದರೆ ಸೆಷನ್ ಕೋರ್ಟೆಲ್ಲ ನಡೀತಕ್ಕಂಥದ್ದು. ಅಲ್ಲಿ first A D J, second A D J, third A D J ಅಂತ ಬರ್ತದೆ. ಇದು ನಮಗೆ ಫಸ್ಟ್ ಎ ಡಿ ಜೆಲ್ಲಿ ನಡೀತಿತ್ತು, ಯಾವುದು ಈ ಮಗು ಕೇಸ್ದು.
ಹ್ಞೂ.
ಅದು ಮೇಲ್ಗಡೆ ಕೋರ್ಟಲ್ಲಿ ಸೆಷನ್ ಕೋರ್ಟಲ್ಲಿ ನಡೀತು.